So mid night night ride ಮಾಡಿದ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ. ಸೊ ರೂಮ್ ಸಿಗ್ತಾ ಇಲ್ಲ ಇವಾಗ, ಯಾವುದು ಕೂಡ ರೂಮ್ ಸಿಗ್ತಾ ಇಲ್ಲ. ಹೆವಿ ಮಳೆ ಬರ್ತಾ ಇದೆ ಕೇರಳ. ಸೊ ಜಟಾಯಿಗೆ ಬಂದ್ವಿ. ಇಲ್ಲಿ ಆನ್ಲೈನ್ ಪೇಮೆಂಟ್ ಏನಿಲ್ಲ, ಫೋನ್ಪೇ, ಗೂಗಲ್ ಪೇ ಅದೆಲ್ಲ ಫುಲ್.
ಬಂದು ಊರು ಸುತ್ತಾ ಇದ್ದೀವಿ.
ಈಗ ಜಟಾಯಿ ಬಂದು ಆಟೋದಲ್ಲಿ ATMಗೆ ಹೋಗೋ ಪರಿಸ್ಥಿತಿ. ರಾಮಾಯಣ ಕಾಲದಲ್ಲಿ ರಾಮ, ಲಕ್ಷ್ಮಣ, ಸೀತೆ ವನವಾಸ ಸಂದರ್ಭದಲ್ಲಿ ರಾವಣ ಸೀತೆನ ಈಗ ನಮ್ಮ ಸರದಿ.
ನಾವೊಂದು ಇಲ್ಲ ಒಂದು 5ರಿಂದ 10 ನಿಮಿಷ ರೈಡ್ ಆಗ್ತದೆ. ಅಲ್ಲಿಂದ ಬಂದ್ಬಿಟ್ರೆ.
ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು.
ಹೆಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯ. ನಾವಿವತ್ತು ಕೇರಳದಲ್ಲಿದ್ದೀವಿ. ಇವಾಗ ನಿನ್ನೆ ನೈಟು ಬಂದು ರೂಮೆಲ್ಲ ಹುಡುಕಿ ಸ್ಟೇ ಆಗುವಾಗ 3, 3:30 ಆಯಿತು ನೈಟು. ಸೊ ಹೆವಿ ಕಷ್ಟ ಆಯ್ತು ಮಾತ್ರ, ರಾತ್ರಿ ಇಡೀ ಹೆವಿ ಮಳೆ. ಕೇರಳ ಬಂದ್ವಿ, ಜಟಾಯಿ ಹತ್ರ ಹೋಗ್ಬೇಕಿನ್ನು 19 ಕಿಲೋಮೀಟ್ರ್ ಇದೆ. ಗಂಟೆ 2:58. ರೂಮು ಹುಡುಕಿ ಹುಡುಕಿ ಯಾವುದು ಸಿಕ್ಕಿಲ್ಲ. ಫೈನಲ್ ಆಗಿ ಇಲ್ಲಿ ನೋಡಿ ಕೂತಿದ್ದೀವಿ ನಾನು. ಮತ್ತು ನೈಟ್ ರೈಡ್ ಮಾಡಿದ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ. ಸೊ ಏನಂದರೆ ರೂಮ್ ಸಿಗ್ತಾ ಇಲ್ಲ. ಇವಾಗ 3 ಗಂಟೆ ಆಗಿದೆ. ಸೊ ಹೆವಿ ಮಳೆ ಬೇರೆ ಬರ್ತಾ ಇದೆ. ಗೌತಮ್ ಕೂತಿದ್ದಾನಲ್ಲಿ, ರೂಮ್ ಕಾಲ್ ಮಾಡ್ತಾ ಇದ್ದಾನೆ, ಯಾವುದು ಕೂಡ ರೂಮ್ ಸಿಗ್ತಾ ಇಲ್ಲ. ಹೆವಿ ಮಳೆ ಬರ್ತಾ ಇದೆ. ಕೇರಳ ರೀಚ್ ಆಗಿದ್ದೀವಿ. ಜಟಾಯು ಇಲ್ಲಿಂದ 19 ಕಿಲೋಮೀಟ್ರ್ ಇದೆ. ಏನು ಕತೆ ಗೊತ್ತಾಗ್ತಿಲ್ಲ.
Hotel number please. 95.
ಕರೆಕ್ಟಾಗಿ ನಿದ್ರೆ ಇಲ್ಲ. ಸೊ ಇವಾಗ ಎದ್ದಿದ್ದೀವಿ. ಈಗ ನೆಕ್ಸ್ಟ್ ಇವಾಗ ಹೋಗ್ತಾ ಇರೋದು ಜಟಾಯು ರಾಕ್ ಕಡೆ ರೂಮಿಂದ. ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ ಜಟಾಯು ರಾಕ್ ಕಡೆ. ಗೌತಮ್ ರೆಡಿ ಆಗ್ತಾ ಇದ್ದಾನೆ. ಗೌತಮ್ ರೆಡಿಯಾ ಜಟಾಯು ರಾಕಿಗೆ ಹೋಗೋಕ್ಕೆ?
I am ready. ನಾವು ರೆಡಿ.
ಸೊ
ಇವತ್ತು ನಮ್ಮದು ಲಾಸ್ಟ್ ಡೇ ಕೇರಳದಲ್ಲಿ.
ಕೊನೆಯ ದಿನ, ಜರ್ನಿಯ ಕೊನೆಯ ದಿನ ಇವತ್ತು, ಕೊನೆಯ ಪ್ಲೇಸ್. ತುಂಬಾ ಖುಷಿ ಆಗ್ತಾ ಇದೆ ಮಾತ್ರ.
ಎಷ್ಟು 5 ದಿವಸ ಆಯ್ತಾ ಅಂದರೆ 5 ಡೇಸ್, 5 ದಿವಸ ಆಗಿದೆ.
ಸೊ ಒಂದು 6ನೇ ದಿವಸ
ಈಗ ಜಟಾಯ ಮುಗಿಸ್ಕೊಂಡು ಇನ್ನು ಹಂಗೆ ಹೇಳ್ಬೇಕಂದ್ರೆ ಲಾಂಗ್ ಲಾಂಗ್ ರೈಡ್ ಇದೆ.
ಜಟಾಯ ಮುಗಿಸ್ಕೊಂಡು
ಇಲ್ಲಿಂದ ಸುಮಾರು ಒಂದು 600 500 ಕಿಲೋಮೀಟರ್ ಇದೆ ಮನೆಗೆ ಹೋಗೋಕ್ಕೆ.
500 ಕಿಲೋಮೀಟರ್ ಇದೆ, ಸ್ಟೇ ಮಾಡೇ ಹೋಗಬೇಕು.
ಅದು ರೆಕಾರ್ಡ್ ಮಾಡ್ತೇವೆ ಗೊತ್ತಿಲ್ಲ, ಬಟ್ ಅದು ಇದಕ್ಕಿಂತ ಜಾಸ್ತಿ ರೈಡ್ ಇದೆ. ರಿಟರ್ನ್ ರೈಡ್ ಅಂದರೆ ಸೀದಾ ಹೊಡೆಯೋದು ಮನೆಗೆ.
Return ride, return to home.
ಸೊ ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡುವ, ಜೊತೆ ಜೊತೆಗೆ ಬನ್ನಿ ಸಹಕರಿಸಿ. ಗಾಯ್ಸ್, ನೋಡ್ತಾ ಇದ್ದರೆ ನಿಮಗೆ ಕೇರಳ ತಮಿಳ್ನಾಡು ವ್ಯತ್ಯಾಸ ನಾ ಈಗ ತೋರಿಸ್ತೀನಿ. ಯಾಕಂದರೆ ನಾವು 2 ಡೇಸ್ ಬ್ಯಾಕ್ ಮುರುಗನ್ ಸ್ಟ್ಯಾಚು ಅದರ ಹತ್ರ ಇದ್ವಿ. ಹಾಗೆ ದಾರಿಲಿ ಬರುವಾಗ ಏನಾಯ್ತು ಅಂದರೆ ಬೈಕ್ನ ಸೈಡಿಗೆ ಹಾಕಿದ್ವಿ. ಕೈದು ಗ್ಲೌಸ್ ಏನಿದೆ ಹಾಗೆ ಹಿಂದ್ಗಡೆ ಬ್ಯಾಗ್ ಮೇಲೆ ಇಟ್ಟಿದೆ, ಅದನ್ನು ಹೊರಡುವಾಗ ಅಲ್ಲಿಂದ ಹಾಕೊಳ್ಳೋಕ್ಕೆ ಮರ್ತೋಯ್ತು. ಸೊ ಹಾಗೆ 2 ಡೇಸ್ ಗ್ಲೌಸ್ ಇಲ್ಲದೆ ರೈಡ್ ಹೊಡೆದಿದ್ದೆ. ಕೈದು ಕಲರ್ ನೋಡ್ತೀರಂದರೆ ಫುಲ್ ಚೇಂಜ್ ಆಗಿದೆ, ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಈ ಕಡೆ ನಮ್ಮ ಕರ್ನಾಟಕ, ಈ ಕಡೆ ನೋಡಿದ್ರೆ ತಮಿಳ್ನಾಡು ಪೂರ್ತಿ ಕಪ್ಪಾಗಿದೆ ನೋಡ್ತಾ ಇದ್ದಾರೆ. ಇದು ಜಾಕೆಟ್ ಒಳಗಿತ್ತು ಕೈ ಫುಲ್, ಇದು ಗ್ಲೌಸ್ ಇತ್ತಿಲ್ಲ 2 ಡೇಸ್. ಸೊ ಜಟಾಯಿಗೆ ಬಂದ್ವಿ. ಇಲ್ಲಿ ಆನ್ಲೈನ್ ಪೇಮೆಂಟ್ ಏನಿಲ್ಲ, ಫೋನ್ಪೇ ಗೂಗಲ್ ಪೇ ಅದೆಲ್ಲ ಫುಲ್ ಕ್ಯಾಶ್ ಇಟ್ಕೊಂಡೇ ಬರಬೇಕು. ಈಗ ನಮ್ಮ ಪರಿಸ್ಥಿತಿ ನೋಡಿ, ATMಗೆ ಹೋಗುವಂಥ ಪರಿಸ್ಥಿತಿ. ಈಗ ATMಗೆ ಹೋಗಿ ಕ್ಯಾಶ್ ತಗೊಂಡು ಬರಬೇಕು. 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಗುರು, ಎಂಥ ಪಾಡು ನೋಡಿ. ಈಗ ಬಂದಮೇಲೆ ನೋಡದೆ ಹೋದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ATMಗೆ ಹೋಗಿ ಆದರೂ ಕ್ಯಾಶ್ ತಗೊಂಡು ಕೊಟ್ಟು ನೋಡಿ ಹೋಗ್ತೀನಿ. ನಿಮಗೆ ಜಟಾಯಿ ತೋರಿಸಿ ತೋರಿಸ್ತೀನಿ.
ಬಂದು ಊರ್ ಸುತ್ತಾ ಇದ್ದೀವಿ.
ಈಗ ಜಟಾಯಿ ಬಂದು ಆಟೋದಲ್ಲಿ ATMಗೆ ಹೋಗೋ ಪರಿಸ್ಥಿತಿ.
ಜಟಾಯು ಬಂದ್ರೆ ಅಲ್ಲಿ ಏನಂದ್ರೆ ಕ್ಯಾಶ್ ಬಿಟ್ರೆ ಬೇರೆ ಆಪ್ಷನ್ ಯಾವ್ದು?
ಅಪ್ಪ ಯಮ್ಮ ಯಮ್ಮ ಯಮ್ಮ. ಸೊ ಫೈನಲ್ ಆಗಿ ಟಿಕೆಟ್ ಎಲ್ಲ ಆಯಿತು, ಹೋಗ್ತಾ ಇದ್ವಿ ಹತ್ಕೊಂಡು. ಈಗ ಕೇಬಲ್ದೊಂದು ಅಂತ ಹೇಳೋದಕ್ಕೆ ಕೇಬಲ್ದು ಬ್ರಿಡ್ಜ್ ಥರ ಒಂದು ಇದಿದೆ. ಅದಕ್ಕೆ ಅಂತ ಹೇಳಿದ್ರೆ ಓಯ್, ಆ ಕೇಬಲ್ದಕ್ಕೆ ಅಂತ ಹೇಳುದು ಬ್ರಿಡ್ಜ, ಬ್ರಿಡ್ಜ್ ಅಲ್ಲರ
ಕೇಬಲ್ ಟ್ರಾವೆಲ್.
ರೋಪ್ ಕೇಬಲ್ ಟ್ರಾವೆಲ್ ಏನೋ ಇದೆ, ಅದ್ರಲ್ಲಿ ಹೋಗುವ ನೋಡುವ.
ಸೊ ಮೇಲ್ಗಡೆ ಒಂದು ಸೆಟ್ ಹೋಗಿ ಪುನಃ ಕೆಳಗಡೆ ಒಂದು ಸೆಟ್ ಬರ್ತಾಯಿದೆ. ಅಂದರೆ ಟೋಟಲ್ 3-4 ಇರ್ಬೋದು. ನೋಡಿ, ಮೆಟ್ರೋ ಟೈಪ್ ಇದೆ, ಕೇಬಲ್ ಕಾರ್. ಈಗ ನಮ್ಮ ಸರದಿ.
ଖରାଟା ଏଇ ହବାର ଥିଲା।
ನೀರ್ ಕಡೆ ಬಂದೇ ಬಾರಿ ಯಾವಾಗ
ଉତ୍ତରାଖଣ୍ଡରେ।
ಉತ್ತರಾಖಂಡ್.
ଉତ୍ତରାଖଣ୍ଡରେ ସେଟା ବି ଥିଲା ଅଳ୍ପ ଅଳ୍ପ। ହଁ ବେ, ହଁ, ସେ ଯୋଉ ହରକି ପୁରୀ ନା ଇଏରେ ଯୋଉ ହରିଦ୍ୱାରରେ ଯାଇଥିଲା, ହରିଦ୍ୱାରରେ। ହଁ, ସେଇ ତ କହୁଛି FSM ଅଣ୍ଡରରେ ଏଇଗା। ନହେଲେ ତୁମେ ଆଲେକ୍ସାଟାକୁ ତ ପାଖରେ ଧରିକି ବୋଲ, ସବୁଠି ତ ଗୀତ ଦରକାର।
ಲಾಸ್ಟ್ಗೆ ರೀಚ್ ಆಗೋಯ್ತು. ಮತ್ತೆ ಗೊತ್ತೇ ಆಗ್ಲಿಲ್ಲ, ಒಳ್ಳೆ ಮೆಟ್ರೋದಲ್ಲಿ ಬಂದಂಗಿತ್ತು. ನಾವು ಇಲ್ಲ, ಒಂದು 5ರಿಂದ 10 ನಿಮಿಷ ರೈಡ್ ಆಗ್ತದೆ. ಅಲ್ಲಿಂದ ಬಂದ್ಬಿಟ್ರೆ ಅಷ್ಟೇ, ಗೊತ್ತೇ ಆಗಲ್ಲ, ಆರಾಮಾಗಿ ಬರ್ತಾರೆ.
ಒಬ್ಬ ಫೈನಲ್ ಆಗಿ ಬಂದು ಟಾಪಿಗೆ ತಲುಪಿದ್ವಿ. ಹೆಂಗಿದೆ ನೋಡಿ ವ್ಯೂ. ಜಟಾಯು ಮೇಲಿದೆ, ನೋಡುವ ಯಾವ ರೀತಿ ಇದೆ ಅಂತ. ನಾವಿವತ್ತು ಮಡಿಕೇರಿಯಿಂದ ಅಷ್ಟು ದೂರ ಬಂದು ಕೇರಳದ ಜಟಾಯು ಸ್ಟ್ಯಾಚ್ಯೂ ಹತ್ರ ಬಂದಿದ್ದೀವಿ. ಜಟಾಯು ಸ್ಟ್ಯಾಚ್ಯೂ ನೋಡಿ ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆ. ಸೊ ಅಲ್ಲಿಗೆ ಹೋಗುವ ಇವಾಗ. ರಾಮಾಯಣ ಕಾಲದಲ್ಲಿ ರಾಮ, ಲಕ್ಷ್ಮಣ, ಸೀತೆ ವನವಾಸ ಸಂದರ್ಭದಲ್ಲಿ ರಾವಣ ಸೀತೆನ ಅಪಹರಣ ಮಾಡ್ಕೊಂಡು ಹೋಗಿರ್ತಾನೆ. ಸೊ ಆ ಸಂದರ್ಭದಲ್ಲಿ ಈ ಜಾಗದಲ್ಲಿ ಜಟಾಯು ಅನ್ನುವಂಥ ಪಕ್ಷಿ ರಾವಣನ ತಡಿತಾನೆ. ಸೊ ಆ ಸಂದರ್ಭದಲ್ಲಿ ಯುದ್ಧ ಆಗುತ್ತೆ. ಆ ಯುದ್ಧ ಆಗೋ ಸಂದರ್ಭದಲ್ಲಿ ರಾವಣ ಖಡ್ಗದಿಂದ ಜಟಾಯು ಪಕ್ಷಿಯ ರೆಕ್ಕೆಯನ್ನು ಕತ್ತರಿಸ್ತಾನೆ ಇದೇ ಜಾಗದಲ್ಲಿ. ಸೊ ಬಂಡೆ ಮೇಲೆ ಬಿದ್ದಿರುತ್ತೆ. ನೆಕ್ಸ್ಟ್ ರಾಮ ಲಕ್ಷ್ಮಣರು ಹಾಗೆ ಸೀತೆನ ಹುಡ್ಕೊಂಡು ಬರುವಾಗ ಜಟಾಯು ಪಕ್ಷಿ ರಾಮ ಲಕ್ಷ್ಮಣರಿಗೆ ಈ ವಿಷಯವನ್ನು ತಿಳಿಸಿ ತನ್ನ ಪ್ರಾಣವನ್ನು ಇದೇ ಮೇಲೆ ಬಂಡೆಯಲ್ಲಿ ಬಿಟ್ಟಿದ್ದು ಅನ್ನುವಂಥ ಒಂದು ನಂಬಿಕೆ ಇದೆ. ಸೊ ಮೇಲ್ಗಡೆ ಹೋಗಿ ತೋರಿಸ್ತೀನಿ ಜಟಾಯು ಪಕ್ಷಿದು ಸ್ಟ್ಯಾಚ್ಯೂ ಯಾವ ರೀತಿ ಇದೆ ಅಂತ. ಬನ್ನಿ ಹೋಗುವ ಮೇಲ್ಗಡೆ.
ಸ್ಟೋರಿನ ನೋಡಿ, ನೀಟಾಗಿ ಇಲ್ಲಿ ಹಾಕಿದ್ದಾರೆ ಇಂಗ್ಲೀಷಲ್ಲಿ, ಓದ್ಕೋಬೋದು. ಸೊ ರಾಮನ ಪಾದ. ಸೊ ಗೈಸ್, ನಾವು ಜಟಾಯಿ ಮುಗಿಸ್ಕೊಂಡು ಹೊರಡ್ತಾ ಇದೀವಿ ಇವಾಗ. ಇವತ್ತಿನ ಕೊನೆಯ ದಿವಸದ ಟ್ರಿಪ್ ಇವತ್ತು. ಮರಳಿ ಪಯಣ ನಮ್ಮ ಊರಿನ ಕಡೆಗೆ, ಕೊಡಗು ಕಡೆಗೆ. ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಕೊನೆಯ ದಿನದ ಟ್ರಿಪ್ಪು ಮುಗಿಸ್ತಾ ಇದ್ವಿ ಇವಾಗ. ಸೊ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ.